ಹುಬ್ಬಳ್ಳಿ ಬಿವಿಬಿ ಕಾಲೇಜ್ ಆವರಣದಲ್ಲಿ ಗುರುವಾರ ನಡೆದ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಕೊಲೆಯನ್ನು ಖಂಡಿಸಿ ಇಲ್ಲಿನ ಹಿಂದೂಪರ ಸಂಘಟನೆ ಸದಸ್ಯರು ಗಾಂಧಿಕಟ್ಟೆ ಬಳಿ ಪ್ರತಿಭಟಿಸಿ ಆರೋಪಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಎಂದು ಆಗ್ರಹಿಸಿದರು. ನೇಹಾ ಭಾವಚಿತ್ರಕ್ಕೆ ಶ್ರದ್ಧಾಂಜಲಿ ಸಲ್ಲಿಸಿ ಮೇಣದ ಬತ್ತಿ ಬೆಳಗಿದರು. ನಂತರ ಅಶೋಕ್ ಹುಣಸಿಮರದ್ ಮಾತನಾಡಿ, ನೇಹಾ ಹತ್ಯೆಯನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಆರೋಪಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು, ಹೆಣ್ಣು ಮಕ್ಕಳ ರಕ್ಷಣೆಗೆ ಪ್ರಥಮ ಆದ್ಯತೆ ನೀಡಬೇಕು ಎಂದು ಆಗ್ರಹಿಸಿದರು.
ಅಂತಂದು ಮತ್ತು ಫಯಾಜ್ ಅನ್ನೋ ಏನು ಅವ್ರಿಗೆ ಕೊಲೆ ಮಾಡಿದ್ನಲ್ಲ ಸಹೋದರಿ ನೇಹಾಗ, ಅವಂಗ ಬೇಲ್ ಮ್ಯಾಗ ಬೇಲ್ ಗೀಲ್ ಅವನೇನು ಕೊಡಕ್ಕೆ ಹೋಗ್ಬಾರ್ದು. ಸ ರಾಜ್ಯ ಸರ್ಕಾರ ಏನೈತಲ್ಲ, ಅವ್ರಿಗೆ ಗಲ್ಲು ಶಿಕ್ಷೆ ಆಗ್ಬೇಕಿಲ್ಲ, ಶೂಟೌಟ್ ಕೊ ಆರ್ಡರ್ ಕೊಡ್ಬೇಕು ಅವ್ರಿಗೆ ಅಲ್ಲಿ ಮುಂದೆ.
ಅದೇ ರೀತಿ ಇವತ್ತಿನ ದಿವಸ ಈ ನೇಹಾಳ ಭಾವಪೂರ್ವ ಶ್ರದ್ಧಾಂಜಲಿಗೆ ಒಂದು ನ್ಯಾಯ ಸಿಗ್ಬೇಕಂತಂದ್ರೆ ಇವನಿಗೆ ಗಲ್ಲು ಶಿಕ್ಷೆ, ಫಯಾಜನಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು. ಆ ನಂತರ ಆಗ್ಲಿ ಎಲ್ ಆಗಲಿಲ್ಲ ಅಂದ್ರೆ ಎನ್ಕೌಂಟರ್ ಆಗಲೇಬೇಕು ಅವನಿಗೆ. ಆ ನಂತರ ಈ ಪರಿಸ್ಥಿತಿ ಒಳಗೆ ಇದು ಆಗ ಕಾರಣ ಮೂಲತಃ ಏನಂತಂದ್ರೆ ಸರ್ಕಾರ ಇದಕ್ಕೆ ಗಂಭೀರವಾಗಿ ಪರಿಗಣಿಸ್ಬೇಕು. ಸರ್ಕಾರ ಇದಕ್ಕೆ ಯಾವುದೇ ರೀತಿ ಬೆಂಬಲ ಕೊಡಬಾರ್ದು. ಸರ್ಕಾರನೂ ಇದಕ್ಕೆ ಎದ್ದು ಕುಂತು ಇಂಥ ಇನ್ನೊಮ್ಮೆ ಯಾವುದೇ ಕಾಲೇಜಿನಲ್ಲಿನೂ ಈ ಥರ ಹೆಣ್ಣು ಮಕ್ಕಳು ಭಯಭೀತರಾಗಿ ಕಾಲೇಜಿಗೆ ಹೋಗುವಂಥ ಪರಿಸ್ಥಿತಿಯನ್ನು ಹೋಗ್ಲಾಡಿಸ್ಬೇಕಂತಂದ್ರೆ ಇದಕ್ಕೆ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೀನಿ. ಮತ್ತು.
ಆರೋಪಿಗೆ ಆರೋಪಿಗೆ.